ನಮಸ್ಕಾರ, ವಿಕೆ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ.
ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಾಧಿಕಾ ಹೃಷಿಕೇಶ್. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ವಿ ಕೆ ಡಿಜಿಟಲ್ ನ್ಯೂಸಲ್ಲಿ ಹಿಂದೂ ಹಬ್ಬ ಹರಿದಿನಗಳಿಗೆ ತಮ್ಮ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಇವಾಗ maghamasa ಬಂದಿರೋದ್ರಿಂದ ಮಾಘ ಮಾಸದಲ್ಲಿ ಬರುವಂತಹ ಹಬ್ಬಗಳ ಅಥವಾ ಪೂಜೆ ಪುನಸ್ಕಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿಯೊಂದು ಮಾಸ ಏನು ಹನ್ನೆರಡು ಮಾಸಗಳಿವೆ ಹಿಂದೂಗಳಲ್ಲಿ, ಪ್ರತಿಯೊಂದು ಮಾಸದಲ್ಲೂ ಅದಕ್ಕೆ ಆಗಿರುವಂಥ ವಿಶೇಷ ವಿಶೇಷವಾದಂಥ ಪ್ರಾಧಾನ್ಯತೆ ಇದೆ. ವಿಶೇಷವಾದಂತಹ ದೇವರ ದಿಂಡರ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಹೆಂಡೇರಿರ್ಬೋದು, ಗಂಡೇರಿರ್ಬೋದು, ಅಥವಾ ಯಾವುದೇ ಪ್ರಕೃತಿ ಪೂಜೆನೇ ಇರ್ಬೋದು. ಇದೊಂದು ರೀತಿಯಲ್ಲಿ ಪ್ರಕೃತಿ ಪೂಜೆ, ನಾವೇನು ದೇವ್ರ ಪೂಜೆ ಮಾಡ್ತೇವೆ ಎಲ್ಲ ಪ್ರಕೃತಿಯನ್ನ ರೆಪ್ರೆಸೆಂಟ್ ಮಾಡುವಂಥದ್ದೇ ಅನ್ನೋದು ನನ್ನ ಒಂದು ನಂಬಿಕೆ. ಬನ್ನಿ ವೀಕ್ಷಕರೇ, ಇವಾಗ ಮಾಘ ಮಾಸದಲ್ಲಿ ಮಾಡುವಂತಹ ಹಬ್ಬ ಹರಿದಿನಗಳ ಆಚರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಾಘ ಮಾಸದಲ್ಲಿ ಫಸ್ಟು ಎಲ್ಲರೂ maghasnana ಅಂತ ಮಾಡ್ತಾರೆ. maghasnana ಮಾಡಿ ಮಾಘ ಮಾಸದ ಸ್ನಾನದ ಮಹತ್ವದ ಕಥೆಯನ್ನು ಓದ್ತಾರೆ. ಏನು maghasnana ಅಂದರೆ, ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಕೆರೆ, ಕಟ್ಟೆ, ಜಲಾಶಯ, ಸಮುದ್ರ, ನದಿಗಳಲ್ಲಿ ಅಲ್ಲಿ ಹೋಗಿ, ಚಳಿ ಇರುತ್ತೆ, ಸೂರ್ಯೋದಯ ಆಗಿರಲ್ಲ, ಆವಾಗ ಹೋಗಿ ಅವ್ರೇನು ಮಾಡ್ತಾರೆ, ಫಸ್ಟು ಸಂಕಲ್ಪ ಮಾಡಿ ಫಸ್ಟು ಗಂಗೆ ಪೂಜೆ ಮಾಡಬೇಕು. ನಾನು ಇದು ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಗಂಗೆ ಪೂಜೆ ಮಾಡಬೇಕು ಅಂತ ನಾನು ಅನ್ಕೋತೀನಿ. ಯಾಕಂದರೆ ಗಂಗೆನೂ ಒಂದು ದೇವತೆ ಅಂತ ಅಂದ್ಕೊಂಡಿರೋದ್ರಿಂದ ಅವಳಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿಯೇ ನಂತರ ನಾವು ಅವಳನ್ನ ಉಪಯೋಗಿಸ್ಬೇಕು ಅನ್ನೋದು ನನ್ನ ಒಂದು ನಂಬಿಕೆ. ಆಮೇಲೆ ಸಂಕಲ್ಪ ಮಾಡಿ ಎಲ್ಲರೂ ಏನು ಮಾಡ್ತಾರೆ, ಕೆರೆ, ಕಟ್ಟೆ, ಸಮುದ್ರ, ನದಿಗಳಲ್ಲಿ ಮುಳುಗು ಮೂರು ಮುಳುಗುನ ಎದ್ದು ಎಲ್ಲರೂ ತಲೆ ಮೇಲೆ ನೀರನ್ನು ಪ್ರೋಕ್ಷಿಸ್ಕೊಂಡು ಆಮೇಲೆ ಮೂರು ಮುಳುಗು ಎದ್ದು ಸೂರ್ಯನಿಗೆ ಅರ್ಘ್ಯ ಕೊಡ್ತಾರೆ. ಆಮೇಲೆ ಮನೆಗೆ ಬಂದು ನಿತ್ಯ ದೇವತಾ ಪೂಜೆಯನ್ನು ಮಾಡ್ಕೋತಾರೆ. ಮನೇಲಿ ಮತ್ತೆ ಇನ್ನೊಂದು ಸಲ ನೀರು ಕರೆಕ್ಟಾಗಿ ಏನು ಶುಚಿರ್ಭೂತರಾಗಿ ಮಡಿ ವಸ್ತ್ರ ಧರಿಸಿ ಪೂಜೆ ಮಾಡುವಂಥದ್ದು ಇರುತ್ತೆ. ಆಮೇಲೆ ಮಾಘ ಮಾಸದ ಮಹಿಮೆಯ ಕಥೆಗಳನ್ನು ಓದ್ತಾರೆ. ಮಾಘ ಮಾಸದ ಒಂದು ಕಥೆಗಳ ಬುಕ್ಕೇ ಬರುತ್ತೆ, ಅದನ್ನು ಸಹಿತ ಓದ್ತಾರೆ. ತುಂಬ ಚೆನ್ನಾಗಿದೆ. ನಾನು ಓದಿದ್ದೆ ಚಿಕ್ಕೋಳಿದ್ದಾಗ. ಅದರೆಲ್ಲ ತಿಳ್ಕೊಳ್ಳೋವಂಥದ್ದು ತುಂಬ ಇರುತ್ತೆ. ಈ ಏನು ಹ್ಯೂಮನ್ ಸೈಕಾಲಜಿ ಅಂತಾರೆ, ಇಂಥದ್ದೆಲ್ಲ ನಮ್ಮ ಪುರಾಣ ಪುಣ್ಯ ಕಥೆಗಳಲ್ಲೇ ಇರೋದು. ಅದನ್ನ ನೋಡೇ ನಾವು ತಿಳ್ಕೊಬೇಕೇ ಹೊರತು ಹಿಂದೆಲ್ಲ ಯಾರು ಕೌನ್ಸಿಲರ್ಸು, ಸೈಕಾಲಜಿಸ್ಟ್ಗಳು ಯಾರೂ ಇರಲಿಲ್ಲ. ಇಂಥ ಪೂಜೆ ಪುನಸ್ಕಾರಗಳು, ಕಥೆಗಳು, ಪುರೋಹಿತಗಳು ಇವರೇ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತಾ ಇದ್ವಿ ವಿನಃ ಬೇರೆ ಯಾವ ರೀತಿಯ ಒಂದು ಅದೊಂದು ರೋಗ ಅಂತಾಗಲಿ ಅಥವಾ ಅದಕ್ಕೊಂದು ಡಾಕ್ಟ್ರು ಅಂತಾಗಲಿ ಅಥವಾ ಅದಕ್ಕೊಂದು ಮೆಡಿಸಿನ್ ಅಂತಾಗಲಿ ಎಲ್ಲೂ ಇರಲಿಲ್ಲ. ಇವೆಲ್ಲ ದಿನನಿತ್ಯದ ಜೀವನದಲ್ಲಿ ಹಾಸು ಹೊಕ್ಕಾದಿರ್ತಿದ್ವು, ಅವಿಭಾಜ್ಯ ಅಂಗಗಳಾಗಿ ಇರ್ತಿದ್ವು. ಇಷ್ಟು ಮಾಡೋದಲ್ದಲೆ ಹೆಂಗಸರಾದರೆ ಕೆಲವರು ಇವಾಗೆಲ್ಲ ಕೆರೆ ಕಟ್ಟೆ ಇಲ್ದಲೆ ಅವ್ರು ಏನು ಮಾಡ್ತಾರೆ, ಮನೆಯಲ್ಲೇ ಸ್ನಾನ ಮಾಡ್ಬೋದು. ಸೂರ್ಯೋದಯಕ್ಕೆ ಮುಂಚೆ ಎದ್ದು ಒಂದು ತಣ್ಣೀರನ್ನು ಒಂದು ತಪ್ಪಲೆಯಲ್ಲಿ ಇಟ್ಕೊಂಡು ಅದಕ್ಕೆ ಗಂಗೆ ಪೂಜೆ ಮಾಡಿ ಆಮೇಲೆ ಸಂಕಲ್ಪ ಮಾಡಿ ಮೂರು ಸಲ ಪ್ರೋಕ್ಷಿಸ್ಕೊಂಡು ಆಮೇಲೆ ಒಂದು ಚಂಬು ಹಾಕ್ಕೊಂಡು ಆಮೇಲೆ ನೀವು ಬೇಕಾದ್ರೆ ಬಿಸಿ ನೀರನ್ನ ಸ್ನಾನ ತಡ್ಕೊಳಕ್ಕಾಗೋರು ಮಾಡ್ಬೋದು. ತಡ್ಕೊಳಕ್ಕಾಗಲ್ಲ ಅಂದರೆ ಏನು ಮಾಡ್ತೀರಾ ಅಂಥ ಟೈಮ್ನಲ್ಲಿ ಮಾಮೂಲಿ ಬಿಸಿ ನೀರಲ್ಲೇ ಸ್ನಾನವನ್ನು ಮಾಡಿ ನಂತರ ಬಟ್ಟೆಯನ್ನು ಧರಿಸಿ, ಒಗೆದ ಬಟ್ಟೆ ಅಥವಾ ಮಡಿ ವಸ್ತ್ರವನ್ನು ಧರಿಸಿ ಏನು ದೇವರಿಗೆ ನಿತ್ಯ ಪೂಜೆ ಮಾಡ್ತಾರೆ ಅದನ್ನು ಮಾಡುವಂಥ ಸಂಪ್ರದಾಯ ಗಂಡಸು ಹೆಂಗಸು ಇಬ್ಬರಲ್ಲೂ ಇರುತ್ತೆ. ಮಕ್ಕಳು ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ, ಮಾಡಬೇಕು.
ಆದರೆ ಮಾಡಲ್ಲ. ಯಾಕಂದರೆ ಈಗಿನ ಕಾಲದಲ್ಲಿ ಮಕ್ಕಳು ಏಳೋದೇ ಲೇಟು, ಸ್ಕೂಲ್ಗೆ ಹೋಗ್ಬೇಕು, ಈ ಥರದ್ದೆಲ್ಲ ಅವ್ರಿಗೆ ಅಡಚಣೆಗಳಿರುತ್ತೆ. ಗಂಡಸರಾದರೆ ನಿತ್ಯ ದೇವತಾ ಪೂಜೆ ಮಾಡ್ತಾರೆ, ಹೆಂಗಸರಾದರೆ ಪೂಜೆ ಮಾಡೋಂಗಿಲ್ಲ ಅಂತ ಎಲ್ಲೂ ಇಲ್ಲ. ನಿತ್ಯ ಗೌರಿ ಪೂಜೆ ಅಂತ ಮಾಡ್ತಾರೆ. ಅದಕ್ಕೊಂದು ಗೌರಿ ಪೆಟ್ಟಿಗೆ ಏನು ಬರುತ್ತೆ, ಅಲ್ಲಿ ಗಂಗೆ ತಾಲಿ ಗೌರಿ ಇರುತ್ತೆ. ಪ್ರತಿದಿನ ಅವೆರಡಕ್ಕೂ ಗೌರಿಗೆ ಪೂಜೆ ಮಾಡಬೇಕು, ಅದು ಸಪ್ರೇಟಾಗಿ ಇಟ್ಟಿರ್ತಾರೆ. ಎಲ್ಲಾದರೂ ತೀರ್ಥಯಾತ್ರೆ ಹೋದರೂ ಸಹಿತ ಆ ಗೌರಿ ಪೆಟ್ಟಿಗೆನ ತಗೊಂಡೋಗಿ ಅವ್ರಿಗೆ ಎಲ್ಲೇ ಇದ್ದರೂ ಸಹಿತ ಗೌರಿ ಪೂಜೆ, ನಿತ್ಯ ಗೌರಿ ಪೂಜೆನ ಮಾಡುವಂಥ ಸಂಪ್ರದಾಯ ನಮ್ಮ ಹಿಂದೂ ಮಹಿಳೆಯರಲ್ಲಿ ಇದೆ. ಹಾಗೆ ವೀಕ್ಷಕರೇ, ಈಗ ಮಾಘ ಮಾಸದ ಸ್ನಾನದ ಬಗ್ಗೆ ಆಯಿತು ಅಂದರೆ maghahunneme ಪೂಜೆ. ಮಾಘ ಮಾಸದಲ್ಲಿ ಬರುವಂಥ ಶುದ್ಧ ಹುಣ್ಣಿಮೆ ದಿನ ಏನು ಮಾಡ್ತಾರೆ? ಗೌರಿ ಪೂಜೆಯನ್ನು ಮಾಡ್ತಾರೆ. ಮಾಮೂಲಿ ನಿತ್ಯ ಷೋಡಶೋಪಚಾರ ಪೂಜೆ, ತಲೆಗೆ ಸ್ನಾನ ಮಾಡಿ ಮಡಿ ವಸ್ತ್ರ ಹಿಂದಿನ ದಿನ ಹಾಕಿ ಮಡಿ ನೀರು ಹಿಡಿದಿಟ್ಟು ಹುಣ್ಣಿಮೆ ದಿನ ಎದ್ದು ತಲೆಗೆ ಅಭ್ಯಂಗ ಸ್ನಾನ ಮಾಡಿ ಮಡಿ ವಸ್ತ್ರ ಧರಿಸಿ ಗೌರಿಗೆ ಗೌರಿ ಪೂಜೆಯನ್ನು ನಿತ್ಯ ಪೂಜೆ ಜೊತೆಗೆ ಗೌ ಷೋಡಶೋಪಚಾರ ಸಿಂಪಲ್ಲಾಗೇ ಮಾಡ್ಬೋದು. ದೇವರೇನು ಎಲ್ಲೂ ಕೇಳಿಲ್ಲ ಆಡಂಬರಗಳನ್ನು, ನಮ್ಮ ಭಕ್ತಿ ಅಷ್ಟೇ ಮುಖ್ಯ. ಷೋಡಶೋಪಚಾರ ಪೂಜೆಯನ್ನು ಮಾಡಿ ನೈವೇದ್ಯಕ್ಕೆ ಹುಗ್ಗಿ ಮಾಡ್ಬೋದು. ಗೌರಿ ಹುಗ್ಗಿ ಪ್ರಿಯೆ ಅಂತಾರೆ, ಗುಡಾನ್ನ ಪ್ರಿಯೆ ಅಂತಾರೆ, ಗುಡಾನ್ನವನ್ನು ಮಾಡ್ಬೋದು. ಇಲ್ಲ ಕಾಲು, ಹಣ್ಣು, ಕಾಯಿ, ಕೋಸುಂಬರಿ ಇವುಗಳನ್ನೇ ಇಟ್ಕೊಂಡು ಪೂಜೆಯನ್ನು ಮಾಡಿ ಆಮೇಲೆ ಮುತ್ತೈದೆಯನ್ನು ಕರೆದು ಏನು ಮಾಡ್ತಾರೆ, ಮರದ ಜೊತೆನ ಕೊಡ್ತಾರೆ. ಮರದ ಜೊತೆ ಅಂತಂದರೆ ಗೊತ್ತಿದೆಯಲ್ಲ, ಅದರಲ್ಲಿ ಒಂದು ಸ್ವಯಂ ಪಾಕ, ಒಂದು ಮುತ್ತೈದೆ ಊಟಕ್ಕೆ ಏನು ಬೇಕೋ ಅದು ಅಕ್ಕಿ, ಬೆಲ್ಲ, ಕಾಯಿ, ಕಾಯಿ ಅಂದರೆ ತೆಂಗಿನಕಾಯಿ, ಕಾಳುಗಳು, ಬೇಳೆಗಳು ಅವನ್ನೆಲ್ಲ ಇಟ್ಟು ಆಮೇಲೆ ಊದಿನ ಕಡ್ಡಿ, ಕರ್ಪೂರ, ಹೊತ್ತಿ ಬತ್ತಿ ದೇವ್ರ ಪೂಜೆಗೆ ಅಂತಿಟ್ಟು, ವಸ್ತ್ರ, ಸೀರೆ ಕೊಡೋರು ಸೀರೆ ಕೊಡ್ತಾರೆ, ಇಲ್ಲ ಬ್ಲೌಸ್ ಪೀಸ್ ಇಡೋರು ಬ್ಲೌಸ್ ಪೀಸ್ ಇಡ್ತಾರೆ. ಸೀರೆ ಇಟ್ಟರೆ ಬ್ಲೌಸ್ ಪೀಸು ಇಡಲೇಬೇಕು. ಅಷ್ಟಲ್ಲದೆ ಯಥಾಶಕ್ತಿ ದಕ್ಷಿಣೆಯನ್ನಿಟ್ಟು ಹಣ್ಣು ಹಂಪಲು ಇಟ್ಟು ಜೊತೆಗೆ ವೀಳ್ಯದೆಲೆ ಅಡಿಕೆ ಇಟ್ಟು ಅವರ ಗಾಜಿನ ಬಳೆಯನ್ನು ಇಟ್ಟು ಮಂಗಲ ದ್ರವ್ಯಗಳು ಬೇಕಾದರೆ ಬಳೆ ಬಿಚ್ಚೋಲೆ ಇಡ್ಬೋದು. ಇನ್ನೇನಾದರೂ ಕಣ್ಕಪ್ಪು, ಇನ್ನೇನಾದರೂ ಮಂಗಳ ಷೋಡ ಸೋಲಾ ಸಿಂಗಾರ ಅಂತೀವಿ, ಹದಿನಾರು ರೀತಿಯ ಅಲಂಕಾರದ ಸಾಮಗ್ರಿಗಳಿರುತ್ತಂತೆ ಹೆಣ್ಣು ದೇವರಿಗೆ ಮಾಡುವಂಥದ್ದು. ಅದನ್ನೆಲ್ಲದೂ ನೀವು ಒಂದೊಂದು ಸ್ಯಾಂಪಲ್ ಇಟ್ಟುಬಿಟ್ಟು ಬೇಕಾದ್ರೆ ಕೊಡಬಹುದು. ಈ ಥರ ಮರದ ಜೊತೆಯನ್ನು ಮಾಡಿ ಮುತ್ತೈದೆಯರಿಗೆ ಬಾಗನ ಕೊಡುವಂತಹ ಪದ್ಧತಿ ಮಾಘ ಹುಣ್ಣಿಮೆಯ ಪೂಜೆ ಎಂದು ಇರುತ್ತೆ. ನೆಕ್ಸ್ಟು ಗುಪ್ತಗೌರಿ ಪೂಜೆ. ಗುಪ್ತಗೌರಿ ಪೂಜೆ ಅಂದ್ರೇನು? ಇದನ್ನು maghahunneme ಪೂಜೆಯನ್ನು ನನಗೆ ನಮ್ಮ ಅಜ್ಜಿಯವರು ಹೇಳಿದ್ದು, ಗುಪ್ತಗೌರಿ ಪೂಜೆಯನ್ನು ಸಹಿತ ನಮ್ಮ ಅಜ್ಜಿಯವರೇ ಹೇಳಿದ್ದು. ಮಾಘ ಮಾಸದಲ್ಲಿ ಯಾವತ್ತಾದರೂ ಒಂದು ದಿನ ಮಂಗಳವಾರ ಇಲ್ಲ ಶುಕ್ರವಾರ ದೊಡ್ಡ ಅರಿಶಿಣದ ಉಂಡೆಯನ್ನು ಮಾಡ್ತಾರೆ. ಅರಿಶಿಣದ ಉಂಡೆ ಒಳಗಡೆ ದುಡ್ಡು ಮತ್ತು ಬಳೆ ಬಿಚ್ಚೋಲೆ, ಗೌರಿ ಹಬ್ಬದಲ್ಲಿಡುವಂಥ ಬಳೆ ಬಿಚ್ಚೋಲೆಯನ್ನು ಇಟ್ಟು ಗೌರಿ ಪೂಜೆ ಮಾಡಿ ಮುತ್ತೈದೆಯರಿಗೆ ಊಟಕ್ಕೆ ಹೇಳ್ತಾರೆ. ಸೇಮ್ ಪ್ರೊಸೀಜರ್, ಹಿಂದಿನ ದಿನ ಮಡಿ ವಸ್ತ್ರ ಹಾಕಿ ಮಡಿ ನೀರು ಹಿಡಿದಿಟ್ಟು ಮರುದಿನ ಗೌರಿ ಪೂಜೆ ಮಾಡೋ ದಿನ ಬೆಳಿಗ್ಗೆ ಎದ್ದು ಅಭ್ಯಂಗ ಸ್ನಾನ ಮಾಡಿ ಮಡಿ ವಸ್ತ್ರವನ್ನು ಧರಿಸಿ ಗೌರಿಗೆ ಈ ಅರಿಶಿಣದ ಇಷ್ಟು ದಪ್ಪ ಉಂಡೆ ಆದರೂ ಬೇಕು, ಬಳೆ ಬಿಚ್ಚೋಲೆ ದುಡ್ಡು ದುಡ್ಡು ಅಂದರೆ ಕಾಯಿನ್ಸ್ ಇಡ್ತಾರೆ, ಇಟ್ಟು ಅದಕ್ಕೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಹಬ್ಬದ ಅಡುಗೆಯನ್ನು ಮಾಡಿರ್ತಾರೆ. ಅವತ್ತು ಹಬ್ಬದ ಅಡುಗೆಯನ್ನೇ ಮಾಡಬೇಕು. ಮಾಡಿ ಮುತ್ತೈದೆಗೆ ಮುಂಚೆನೇ ಕುಂಕುಮಕ್ಕೆ ಮತ್ತು ಊಟಕ್ಕೆ ಹೇಳಿರ್ತಾರೆ, ಬಾಗ್ನ ಸಹಿತ ಕೊಡ್ತಾರೆ. ಮುತ್ತೈದೆಯನ್ನು ಕರೆದು ಅವ್ರಿಗೆ ಊಟವನ್ನು ಬಡಿಸಿ ದೇವ್ರಿಗೆ ನೈವೇದ್ಯ ಆದಮೇಲೆ ಮುತ್ತೈದೆಗೆ ಊಟವನ್ನು ಬಡಿಸ್ತಾರೆ. ಏನಿಲ್ಲ ಅಂದರೆ ನಮ್ಮಲ್ಲಿ ಹಿಂದೂಗಳಲ್ಲಿ ಏನು ಹಬ್ಬದ ಅಡುಗೆ ಅಂದರೆ ಪಾಯಸ, ಎರಡು ಬಗೆ ಪಲ್ಯ, ಎರಡು ಬಗೆ ಕೋಸಂಬರಿ, ಎರಡು ಬಗೆ ಗೊಜ್ಜು, ಒಂದು ಕಲಸಿದ ಅನ್ನ, ಸಾರು, ಹುಳಿ, ತೊವ್ವೆ, ತುಪ್ಪ, ಮಜ್ಜಿಗೆ ಇಷ್ಟು ಇದ್ದೇ ಇರುತ್ತೆ. ಇಷ್ಟನ್ನು ಅವ್ರಿಗೆ ಕೊಟ್ಟು, ಇದರಲ್ಲಿ ಇನ್ನೊಂದು ಪದ್ಧತಿ ಇದೆ ನೋಡಿ. ನಾವು ಮಾಡುವಂತಹ ನಮ್ಮ ಕಡೆ ಸಂಪ್ರದಾಯದಲ್ಲಿ ಕುಡಿ ಬಾಳೆ ಎಲೆಯನ್ನೇ ಹಾಕ್ತಾರೆ. ಶ್ರೇಷ್ಠ ಅಗ್ರ ಅಂತಾರೆ ಕೆಲವರು, ಕುಡಿ ಬಾಳೆ ಎಲೆ ಅಂತಾರೆ. ಅದನ್ನು ಹಾಕಿ ಪಾಂಕ್ತವಾಗಿ ಎಲ್ಲದನ್ನು ಬಡಿಸಿದ ಮೇಲೆ ಅದಕ್ಕೆ ಮುಂಚೆ ಏನು ಮಾಡ್ತಾರೆ, ಎಲೆಯನ್ನು ಒರೆಸೋಕ್ಕೆ ನೀರು ಹಾಕಿರ್ತಾರೆ. ಎಲೆ ಒರೆಸಿದ ಮೇಲೆ ಅಭಿಗಾರ ಅಂತ ಹಾಲಲ್ಲಿ ಮಾಡ್ತಾರೆ. ತುಪ್ಪದಲ್ಲೂ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಹಾಲಲ್ಲಿ ಹಾಲನ್ನು ತಂದು ಹೂವಲ್ಲಿ ಹಾಲನ್ನು ಹೂವಿನಿಂದ ಹಾಲನ್ನು ಅದ್ಕೊಂಡು ಅಭಿಗಾರವನ್ನು ಎಲ್ಲ ಎಲೆಗಳ ಮೇಲೂ ಹಾಕ್ತಾರೆ. ಅದಾದಮೇಲೆ ಪಾಂಕ್ತವಾಗಿ ಒಂದು ಆರ್ಡರ್ನಲ್ಲಿ ಎಲೆಯಲ್ಲಿ ಬಡಿಸ್ತಾರೆ ಹಬ್ಬದ ಅಡುಗೆನ. ಮುತ್ತೈದೆಯನ್ನು ಕರೆದು ಕೂರಿಸ್ಬಿಟ್ಟು ಆಮೇಲೆ ಅವ್ರಿಗೇನು ಮಾಡ್ತಾರೆ, ಕುಂಕುಮವನ್ನು ಕೊಡ್ತಾರೆ. ಊಟಕ್ಕೆ ಕೂತಾಗ ಮುತ್ತೈದೆಯರಿಗೆ ಕುಂಕುಮ ಕೊಡಬೇಕು ಅಂತ ಒಂದು ಸಂಪ್ರದಾಯ ಇದೆ ನಮ್ಮಲ್ಲಿ. ನಾವು ಈಗಲೂ ನಾನು ಫಾಲೋ ಮಾಡ್ತೀನಿ. ಅರಿಶಿಣ ಕುಂಕುಮ ಕೊಟ್ಟು ಆಮೇಲೆ ಹಸ್ತೋದಕ ಅಂತ ಹಾಕ್ತಾರೆ. ಅಂದರೆ ಬಲಗೈಯನ್ನು ಅವರು ಹೀಗೆ ಹಿಡಿದ್ರೆ ಇದಕ್ಕೆ ಉದ್ಧರಣೆಯಿಂದ ಪಂಚಪಾತ್ರೆಯಿಂದ ಒಂದೆರಡು ನೀರನ್ನು ಮನೆಯ ಯಜಮಾನ ಹಾಕ್ತಾನೆ. ಇದಾದಮೇಲೆ ಅವರು ಊಟಕ್ಕೆ ಕೂತ್ಕೋಬೋದು ಅಂತ. ಗಂಡಸರಾದರೆ ಪರಿಶೇಚನ ಮಾಡ್ತಾರೆ, ಹೆಂಗಸರಾದರೆ ಆ ಆಪೋಷಣ ಹಸ್ತೋದಕವನ್ನು ಸೇವಿಸ್ತಾರೆ, ಇಲ್ಲಾಂದರೆ ಎಲೆ ತುದಿಗೆ ಬಿಡ್ತಾರೆ. ಈ ಥರ ಮಾಡಿ ಊಟಕ್ಕೆ ಬಡಿಸುವಂಥ ಪದ್ಧತಿ. ಈ ಥರ ಮುತ್ತೈದೆಯರಿಗೆ ಹಬ್ಬದ ಅಡುಗೆಯನ್ನು ಮಾಡಿಸಿ ಬಡಿಸಿದ್ದಾದ ಮೇಲೆ, ಊಟ ಆದ ಮೇಲೆ ಅವ್ರಿಗೆ ಮರದ ಜೊತೆಯನ್ನು ಕೊಡ್ತಾರೆ. ಊಟಕ್ಕೆ ಮುಂಚೆ ಮರದ ಜೊತೆ ಕೊಡ್ಬೋದು, ಅದಿದೆ. ಅದು ನಿಮ್ಗೆ ಏನೂ ಸಿಕ್ಕಲಿಲ್ಲ, ಅವ್ರು ಊಟಕ್ಕೆ ಬರಲ್ಲ, ಏನೋ ಅನಿವಾರ್ಯ ಕಾರಣ ಅಂದರೆ ಕೊಡ್ಬೋದು. ಆದರೆ ಒಬ್ಬ ಮುತ್ತೈದೆಯನ್ನು ಎಲ್ಲ ರೀತಿಯಲ್ಲೂ ಸಂತೃಪ್ತಿ ಪಡಿಸಿದ ನಂತರನೇ ಮರದ ಬಾಗಿನ ಕೊಡಬೇಕು. ಹಾಗಾಗಿ ಮರದ ಬಾಗಿಲದಲ್ಲಿ ಮಾಮೂಲಿ ಈಗ ಹೇಳ್ದಾಗೆ ಗೌರಿ ಹಬ್ಬದಲ್ಲಿ ಏನು ಹೇಳ್ತೀವಿ, ಕಾಳು ಬೇಳೆಗಳು, ಅಕ್ಕಿ ಕಾಯಿ, ಬೆಲ್ಲ, ಮಂಗಳ ದ್ರವ್ಯಗಳು, ಒಣದ್ರಾಕ್ಷಿ, ಫ್ರೂಟ್ಸು, ದೇವ್ರ ಪೂಜೆಗೆ ಸಾಮಾನು, ಸೀರೆ ಆದರೆ ಸೀರೆ, ಬ್ಲೌಸ್ ಪೀಸು, ಇಲ್ಲಾಂದರೆ ಬ್ಲೌಸ್ ಪೀಸು, ಇಲ್ಲ ಏನೋ ಒಂದು ಈಗ ಅಲಂಕಾರಿಕ ವಸ್ತುಗಳನ್ನು ಕೊಡೋದು ಇದೆ. ಜ್ಯುವೆಲ್ರಿ ಬಾಕ್ಸ್ ಅಂತೆ, ಸ್ಯಾರಿ ಕವರ್ ಅಂತೆ, ಏನೇನೋ ಕೊಡ್ತಾರೆ ಅವ್ರು, ಬಳೆ ಬಾಕ್ಸ್ ಅಂತೆ, ಅವ್ರವ್ರ ಇಷ್ಟ. ಅದನ್ನು ಇಟ್ಟು ಬಾಗಿನವನ್ನು ಕೊಡ್ತಾರೆ. maghahunneme ಪೂಜೆ ಹನ್ನೊಂದು maghahunneme ಮಾಡೋದಾದರೆ ಈ ಗುಪ್ತಗೌರಿ ಪೂಜೆ ಎಷ್ಟು ವರ್ಷ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇದನ್ನು ನಮ್ಮ ಅಜ್ಜಿ ಹೇಳಿದ್ದು ನನಗೆ. ಇದನ್ನು ಗುಪ್ತಗೌರಿ ಪೂಜೆ ಎಷ್ಟು ವರ್ಷ ಬೇಕಾದರೂ ಮಾಡ್ಬೋದು. maghahunneme ಹನ್ನೊಂದು ಹುಣ್ಣಿಮೆ ಮಾಡಿ ಏನು ಉದ್ಯಾಪನೆ ಮಾಡುವಂಥವ್ರು ಮಾಡ್ತಾರೆ. ಇದ್ರ ಜೊತೆಯಲ್ಲಿ ಏನಂತ ಇನ್ನೊಂದು ರೀತಿಯ ಒಂದು ಇದೆ, ಏನಪ್ಪ ಅಂದರೆ ಮೌನಗೌರಿ ಪೂಜೆ, ಮಾಘಗೌರಿ ಮೌನಗೌರಿ ಅಂತ. ಮಾಘ ಮಾಸದಲ್ಲಿ ಪ್ರತಿಪದೆ ಮೊದಲನೇ ದಿನ ಪಾಡ್ಯದಿಂದ ಶುರುವಾಗುತ್ತೆ. ಅವತ್ತು ಹಿಂದಿನ ದಿನ ಎಲ್ಲರೂ ಏನು ಮಾಡಿರ್ತಾರೆ, ಮಡಿ ನೀರು ಹಿಡಿದಿಟ್ಟು ಅದು ಇದು ಏನಿದೆ ಒದ್ದೆ ವಸ್ತ್ರದಲ್ಲಿ ಮಡಿ ಬಟ್ಟೆಯನ್ನು ಹರವಿರ್ತಾರೆ. ಮರುದಿನ ಸೂರ್ಯೋದಯಕ್ಕೆ ಮುಂಚೆ ಮುಂಚೆ ಎದ್ದು, ಸೂರ್ಯೋದಯಕ್ಕೆ ಮುಂಚೆನೇ ಎದ್ದು ಎರಡು ಅರಿಶಿನದ ಕೊಂಬು ಅಥವಾ ಎರಡು ಗೌರಿ ಲಡಿಕೆಗಳನ್ನು ಮಾಡಿ ಅದರಲ್ಲಿ ಗೌರಿಯನ್ನು ಆಹ್ವಾನ ಮಾಡಿ ಹಿಂದ್ಗಡೆ ಮಂಗಳ ಗೌರಿ, ಯಾವುದೋ ಒಂದು ಗೌರಿ ಪಾರ್ವತಿ ದೇವಿಯ ಫೋಟೋವನ್ನಿಟ್ಟು ಅವ್ರೇನು ಮಾಡ್ತಾರೆ, ಶಿವಪಾರ್ವತಿ ಫೋಟೋನೂ ಇಡ್ಬೋದು. ಯಾಕಂದರೆ ಶಿವಶಕ್ತಿಯರು ಯಾವಾಗಲೂ ಒಂದೇ, ಶಿವ ಇಲ್ಲದೆ ಪಾರ್ವತಿ ಇಲ್ಲ, ಪಾರ್ವತಿ ಇಲ್ಲದೆ ಶಿವನಿಲ್ಲ. ಹಾಗಾಗಿ ಪಾರ್ ಶಿವಪಾರ್ವತಿ ಫೋಟೋನೂ ಇಡ್ಬೋದು, ಇಲ್ಲ ಅಂದರೆ ಬರೀ ಪಾರ್ವತಿ ದೇವಿ ಅಥವಾ ಅದರ ವಿವಿಧ ರೂಪಗಳ ಫೋಟೋ ಸಹಿತ ಇಡ್ಬೋದು. ಆಮೇಲೆ ಅವ್ರಿಟ್ಟಿರುವಂಥ ಏನು ಅರಿಶಿಣದ ಕೊಂಬಿದೆ ಅದಕ್ಕೆ ಅವ್ರೇನು ಮಾಡ್ತಾರೆ, ಷೋಡಶೋಪಚಾರ ಪೂಜೆಯನ್ನು ಮಾಡ್ತಾರೆ. ಷೋಡಶೋಪಚಾರ ಪೂಜೆ ಆದಮೇಲೆ ಹಬ್ಬದ ಅಡುಗೆಯನ್ನು ಮಾಡ್ತಾರೆ. ಹಬ್ಬದ ಅಡುಗೆ ಇಲ್ಲಾಂದರೆ ಸಿಂಪಲ್ಲಾಗಿ ಏನೋ ಒಂದು ಮಾಡಿ ಒಂದು ಸಿಹಿ ನೈವೇದ್ಯ ಮಾಡೋವಂಥವ್ರು ಹಣ್ಣು ಕಾಯಿ ಹಾಲು ಇಟ್ಕೊಳ್ಳುವಂಥ ಪದ್ಧತಿ ಸಹಿತ ಇದೆ. ವೀಳ್ಯದೆಲೆ ಅಡಿಕೆ ಇದ್ದೇ ಇರುತ್ತೆ. ತಾಂಬೂಲ ನಾವು ಹೆಂಗೆ ಊಟ ಆದಮೇಲೆ ತಾಂಬೂಲ ಹಾಕ್ಕೊಡ್ತೀವಿ, ಮುಂಚೆ ಎಲ್ಲದ ಪದ್ಧತಿ ಇತ್ತು. ಹಾಗೆ ದೇವ್ರಿಗೂ ಸಹಿತ ನಾವೇನೇನು ಮಾಡ್ತೀವಿ ಎಲ್ಲದನ್ನೂ ಅಲ್ಲಿ ನಾವು ಸಾಂಗೋಪಾಂಗವಾಗಿ ಒಂದು ಸೂಕ್ಷ್ಮ ರೂಪದಲ್ಲಿ ತೋರಿಸ್ತಿರ್ತೀವಿ ಅಷ್ಟೆ. ನೀರು ಕುಡಿಯೋದಾಗಲಿ ಅಥವಾ ಕೈ ತೊಳೆಯೋದಾಗಲಿ ಕಾಲು ತೊಳೆಯೋದಾಗಲಿ ಇದೆಲ್ಲ ನಿಮಗೆ ಗೊತ್ತಾ ಇದೆ. ಸಂಸ್ಕೃತ ಬರೋವ್ರಿಗೆ ಆ ಮಂತ್ರಗಳನ್ನು ಹೇಳ್ತಾ ಹೋದಾಗ ಅದು ಅರ್ಥ ಆಗ್ಬಿಡುತ್ತೆ. ಹೀಗೇನೆ ಏನು ಮಾಡ್ತಾರೆ, ಈ ರೀತಿಯ ಒಂದು ಇದನ್ನು ಮಾಡಿ ಮೌನಗೌರಿಯನ್ನು ಪೂಜೆ ಮಾಡ್ತಾರೆ. ಈ ಮೌನಗೌರಿ ಹಬ್ಬದ ವಿಶೇಷತೆ ಏನಂದರೆ ಅವತ್ತು ಅವರು ಮಾತಾಡೋ ಹಂಗಿಲ್ಲ. ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನ ಮಾಡಿ ಗೌರಿ ಪೂಜೆ ಮಾಡಿ ಊಟ ಮಾಡಿಬಿಟ್ರೆ ಅವರು ಇಡೀ ದಿನ ಮಾತಾಡೋಂಗಿಲ್ಲ. ಮತ್ತೆ ಸಂಜೆ ಸೂರ್ಯ ಅಸ್ತ ಆಗೋದ್ರೊಳಗಡೆ ಗೌರಿಗೆ ನಮಸ್ಕಾರಗಳನ್ನು ಮಾಡಿ ಊಟ ಮಾಡಿ ಮಲಗ್ತಾರೆ. ಈ ಥರ ಒಂದು ತಿಂಗಳು ಮಾಡ್ತಾರೆ. ಇದನ್ನು ಸಾಮಾನ್ಯವಾಗಿ ಕನ್ಯೆಯರು ಮುತ್ತೈದೆಯರು ಗಂಡನಿಗೋಸ್ಕರ, ಕನ್ಯೆಯರು ಮಾಡಿದ್ರೆ ಮುತ್ತೈದೆಯರು ಗಂಡನ ಆಯಸ್ಸು ಸೌಭಾಗ್ಯಕ್ಕೋಸ್ಕರ ಮಾಡುವಂಥ ಸಂಪ್ರದಾಯ ಇದೆ. ಇದನ್ನು ನಮ್ಮಮ್ಮ ಹೇಳಿದ್ರು. ಇದು ಎಲ್ಲೆಲ್ಲಿ ಯಾವ್ಯಾವ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ, ಆದರೆ ಈ ಮಾಘ ಗೌರಿ ಮೌನ ಗೌರಿ ಪೂಜೆಯನ್ನು ಅವ್ರ ಸೋದರತ್ತೆಯರು ಮಾಡ್ತಿದ್ರಂತೆ. ಇದನ್ನು ನಮ್ಮಮ್ಮ ಅವರು ನನಗೆ ಹೇಳಿದ್ರು. ಇದು ಬಿಟ್ಟು ಮಾಘ ಮಾಸದಲ್ಲಿ ಇನ್ನೂ ಒಂದೆರಡು ರೀತಿಯ ಆಚರಣೆಗಳಿವೆ. ಅದೇನು ಅಂತಂದರೆ, ಮಾಘ ಮಾಸದ ಭಾನುವಾರಗಳಂದು ಏನು ಮಾಡ್ತಾರೆ, ಸೂರ್ಯನಿಗೆ ರವೆ ಪಾಯಸವನ್ನು ನೈವೇದ್ಯ ಮಾಡ್ತಾರೆ. ಹೇಳಿದ್ರು ರಥಸಪ್ತಮಿಲಿ ಮಾಡಿದ ಹಾಗೆ ಅವತ್ತು ಸೂರ್ಯನಿಗೆ ಮನೆಯಲ್ಲೇ ಸ್ನಾನ ಮಾಡಿ ಏನು ಮಡಿ ವಸ್ತ್ರ ಧರಿಸಿ ರವೆ ಪಾಯಸವನ್ನು ಮಾಡಿ ಅದನ್ನು ಸೂರ್ಯನಿಗೆ ನೈವೇದ್ಯವನ್ನು ಮಾಡಿ ಸೂರ್ಯನಿಗೆ ತೋರಿಸಿ ಅದನ್ನು ಮುತ್ತೈದೆಗೆ ಕರೆದು ಕೊಡುವಂಥವ್ರು ಇರ್ತಾರೆ. ಮುತ್ತೈದೆಯರಿಗೆ ಪಾಯಸ, ರವೆ ಪಾಯಸವನ್ನು. ಇದು ಎಂಥವ್ರಿಗೆ ಅಂದರೆ ಇದು ಮುಟ್ಟು ನಿಂತವರು ಮಾಡೋದು. ಅಂದರೆ ರಜಸ್ವಲ ಶುದ್ಧಿಗೋಸ್ಕರ, ರಜಸ್ವಲ ಅಂದರೆ ಮೆನೋಪಾಸ್ ಆಗಿರುವಂಥ ಹೆಂಗಸರು ಇದನ್ನು ಮಾಡಿ ಅದೇ ಥರ ಮೆನೋಪಾಸ್ ಆಗಿರುವಂಥ ಮುತ್ತೈದೆಯರನ್ನೇ ಪೂಜೆ ಪುನಸ್ಕಾರ ಮಾಡೋನ್ನ ಕರೆದು ಈ ರವೆ ಪಾಯಸವನ್ನು ಕೊಡ್ತಾರೆ. ಬರೀ ರವೆ ಪಾಯಸ ಕೊಡಲ್ಲ, ಜೊತೆಗೆ ತಾಂಬೂಲ, ಎಲೆ ಅಡಿಕೆ, ಏನು ತೆಂಗಿನಕಾಯಿ, ಯಥಾಶಕ್ತಿ ದಕ್ಷಿಣೆ, ಹಣ್ಣು, ಬ್ಲೌಸ್ ಪೀಸು, ಬಳೆ, ಗಾಜಿನ ಬಳೆ, ಈ ಥರದ ಮಂಗಳ ದ್ರವ್ಯಗಳನ್ನು ಕೊಡ್ತಾರೆ. ಇದು ಮೊದಲನೇದು. ಕೆಲವು ಕಡೆ ಏನಿದೆ ಅಂತಂದರೆ ಮಾಘ ಭಾನುವಾರ ಇದೇ ಥರನೇ ಬೆಳಿಗ್ಗೆ ಎದ್ದು ಅಭ್ಯಂಗ ಸ್ನಾನ ಮಾಡಿ ಮಡಿ ವಸ್ತ್ರ ಧರಿಸಿ ಮಡಿ ನೀರಲ್ಲೇ ರವೆ ಪಾಯಸವನ್ನು ಮಾಡಿ ಬ್ರಹ್ಮಚಾರಿಯನ್ನು ಕರೆದು ಕೊಡುವಂಥ ಸಂಪ್ರದಾಯ ಇದೆ. ಅಂದರೆ ಮುಂಜಿ ಆಗಿರಬೇಕು, ಅಂದರೆ ಉಪನಯನ ಸಂಸ್ಕಾರ ಆಗಿರಬೇಕು, ಮದುವೆ ಆಗಿರಬಾರ್ದು. ಈ ಥರ ಒಬ್ಬ ಬ್ರಹ್ಮಚಾರಿಯನ್ನು ಮನೆಗೆ ಕರೆದು ಅವನಿಗೆ ಏನು ರವೆ ಪಾಯಸವನ್ನು ಕೊಟ್ಟು ಏನಾದರೂ ಯಥಾಶಕ್ತಿ ತಾಂಬೂಲ ಅಂದರೆ ಎಲೆ ಅಡಿಕೆ, ತೆಂಗಿನಕಾಯಿ, ಹಣ್ಣು, ಯಥಾಶಕ್ತಿ ದಕ್ಷಿಣೆ ಇಟ್ಟು ಕೊಡುವಂತಹ ಸಂಪ್ರದಾಯ ಸಹಿತ ಇದೆ. ಇದು ಅವರವರ ಮನೆಯ ಆಚರಣೆ ಹಾಗೂ ಅವರವರಿರುವ ಪ್ರಾಂತ್ಯ, ಅವರವರ ಏನು ಫ್ಯಾಮಿಲಿನಲ್ಲಿ ಬಂದಿರೋದು, ಇಲ್ಲ ಅವರು ಇಷ್ಟಪಟ್ಟು ಮಾಡೋದು ಏನೋ ನಮಗೆ ಗೊತ್ತಿಲ್ಲ. ಅವರವ್ರಿಗೆ ಏನು ಬಂದಿದೆ ಮಾಡಬೇಕು ಅನಿಸಿದೆ ಅದನ್ನು ಅವರು ಆಚರಿಸ್ಕೊಂಡು ಹೋಗ್ತಾರೆ. ಈ ರೀತಿಯಾಗಿ ಮಾಘ ಮಾಸದಲ್ಲಿ ಸಾಕಷ್ಟು ರೀತಿಯ ಪೂಜೆ ಪುನಸ್ಕಾರಗಳನ್ನು ಮಾಡ್ಬೋದು. ನಾವೆಲ್ಲ ಕಂಡಿರೋ ಹಾಗೆ maghamasa ಮಹಾವಿಷ್ಣುವಿಗೆ ಪ್ರಿಯವಾದ ಮಾಸ. ಮಾಘ ಮಾಸದ ಹುಣ್ಣಿಮೆ ದಿನ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾರೆ. ಇದು ಸಹಿತ ಒಂದು ಪೂಜೆನೆ. ಸತ್ಯನಾರಾಯಣ ಪೂಜೆ ಮಾಡೋಕ್ಕೆ ಯಾವ ದಿನನೂ ನೋಡಬೇಕಿಲ್ಲ, ಆದರೆ maghahunneme ಸತ್ಯನಾರಾಯಣ ಪೂಜೆ ಬಹಳ ಏನು ಪ್ರಸಿದ್ಧವಾದುದು. ಅದನ್ನು ಮಾಡಿ ದಂಪತಿಗಳಿಗೆ ಊಟ ಹೇಳಿ ದಂಪತಿಗೆ ದಂಪತಿಗಳಿಗೆ ಯಥಾಶಕ್ತಿ ಕಾಣಿಕೆ ತಾಂಬೂಲನ ಕೊಡುವಂತಹ ಪದ್ಧತಿ ಕೆಲವರ ಮನೆಯಲ್ಲಿರುತ್ತೆ. ನೋಡೋದ್ರಲ್ಲ ವೀಕ್ಷಕರೇ, ಹೀಗೆ ಮಾಘ ಮಾಸದಲ್ಲಿ ಸಾಕಷ್ಟು ರೀತಿಯ ಪೂಜೆ ಪುನಸ್ಕಾರವನ್ನು ಮಾಡಿ ದಾನ ಧರ್ಮಗಳನ್ನು ಮಾಡಿ ನಾವು ಪುಣ್ಯ ಫಲವನ್ನು ಪಡೆಯಬಹುದು. ಇದೇ ರೀತಿ ತುಂಬ ವಿಶಿಷ್ಟವಾಗಿರುವಂತಹ ವಿಡಿಯೋಗಳೊಂದಿಗೆ ಪ್ರೋಗ್ರಾಮ್ಗಳೊಂದಿಗೆ ಬರ್ತೇವೆ. ಅಲ್ಲಿವರೆಗೂ ನಿರಂತರವಾಗಿ ನೋಡುತ್ತೀರಿ ವಿ ಕೆ ಡಿಜಿಟಲ್ ನ್ಯೂಸ್. ಇದು ನಮ್ಮ ಚಾನಲ್, ನಿಮ್ಮ ಚಾನಲ್, ನಮ್ಮೆಲ್ಲರ ಚಾನಲ್, ಇದು ಜನಪರ ಚಾನಲ್. ಧನ್ಯವಾದ.
ವೀಕ್ಷಕರೇ, V K digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.